ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹೋಪ್ ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my YouTube channel. Friends, ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಭಾವಿಸ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡಿಬಿಡೋಣ. ಇನ್ನು ಮುಂದೆ ಗೃಹಲಕ್ಷ್ಮಿ ಹಣ ಬರುತ್ತೋ ಬರಲ್ವಂತ ಸಾಕಷ್ಟು ಮಹಿಳೆಯರಿಗೆ ಡೌಟ್ಸ್ ಬಂದಿದೆ. ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಬಿ ಜೆ ಪಿ ಮತ್ತೆ ಅಧಿಕಾರಕ್ಕೆ ಬಂದಿದೆ. ಕಾಂಗ್ರೆಸ್ ಹೇಳಿದ ಮಾತು ಏನಂದರೆ ಸ್ನೇಹಿತರೆ, ನಾವು ಕೊಟ್ಟಿರೋ ಯೋಜನೆಗಳಲ್ಲಿ ನಾವು ಮತ್ತೆ ಅಧಿಕಾರಕ್ಕೆ ಬರ್ತೀವಿ ಅಂದರೆ ಲೋಕಸಭಾ ಚುನಾವಣೆ ಆದ ನಂತರ ಕೇಂದ್ರದಲ್ಲಿ ನಾವು ಕಾಂಗ್ರೆಸ್ ಬಂದೇ ಬರುತ್ತೆ ಅನ್ನೋದೊಂದು ಭರವಸೆ ಇಟ್ಕೊಂಡಿದ್ರು. ಸೊ ಆ ಭರವಸೆ ಇವಾಗ ಸುಳ್ಳಾಗಿರೋ ಕಾರಣ ಈ ಯೋಜನೆಗಳು ಸ್ಟಾಪ್ ಆಗುತ್ತೋ ಸ್ಟಾಪ್ ಆಗಲ್ವೋ ಅನ್ನೋದು ಸಾಕಷ್ಟು ಮಹಿಳೆಯರಿಗೆ ಈ ಡೌಟ್ಸ್ಗಳು ಬಂದಿರೋದಂತೂ ನಿಜ. ಅದನ್ನು ನಾನು ಕ್ಲಿಯರ್ ಕಟ್ಟಾಗಿ ಹೇಳ್ತೀನಿ ಸ್ನೇಹಿತರೆ, ವೀಡಿಯೋನೆಲ್ಲೂ ಕೂಡ ಸ್ಕಿಪ್ ಮಾಡಬಾರ್ದು. ಸ್ಕಿಪ್ ಮಾಡಿದ್ರೆ ನಿಮ್ಗೆ ಏನಾಗುತ್ತೆ, ಅರ್ಧ ಬರ್ಧ ಇನ್ಫಾರ್ಮೇಷನ್ನ ತಿಳ್ಕೊಂಡು ನೀವು ಅದೇ ಡೌಟ್ಸಲ್ಲಿ ಇರ್ತೀರ. ಸೊ ಹಾಗಾಗಿ ವೀಡಿಯೋನ ಮೊದಲಿಂದ ಕೊನೆಯವರೆಗೆ ನೋಡಿ, ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ಮತ್ತು ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾನೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ವಾಚ್ ಮಾಡಿ ಅಂತ ಹೇಳ್ತಾ ನಾನು ಕ್ಲಿಯರ್ ಕಟ್ಟಾಗಿ ಹೇಳಬೇಕು ಅಂದರೆ ಸ್ನೇಹಿತರೆ, ಏನು ಕಾಂಗ್ರೆಸ್ ಕೊಟ್ಟಿತ್ತು ಐದು ಯೋಜನೆಗಳು ಅಂತಂದರೆ ಫ್ರೀ ಯೋಜನೆಗಳನ್ನ ಏನು ಕೊಟ್ಟಿತ್ತು, ಶಕ್ತಿ ಯೋಜನೆ, ಗೃಹ ಜ್ಯೋತಿ ಯೋಜನೆ, ಗೃಹಲಕ್ಷ್ಮಿ ಯೋಜನೆ, ಅನ್ನಭಾಗ್ಯ ಯೋಜನೆ ಮತ್ತು ಯುವ ನಿಧಿ ಯೋಜನೆ. ಈ ಯೋಜನೆಗಳನ್ನ ಕೊಟ್ಟಿದ್ರೂ ಕಾಂಗ್ರೆಸ್ ಅಧಿಕಾರಕ್ಕೆ ಬರಲಿಲ್ಲ. ಈ ಯೋಜನೆಗಳು ಅವಶ್ಯಕತೆ ಇಲ್ಲ ಜನರಿಗೆ ಎಂದು ತಿಳಿದುಕೊಂಡಿದ್ದಾರೆ ಸ್ನೇಹಿತರೆ. ಕಾಂಗ್ರೆಸ್ ಕೊಟ್ಟಿರುವ ಐದು ಗ್ಯಾರಂಟಿ ಯೋಜನೆಗಳು ಕೊಟ್ಟಿದ್ರೂ ಕೂಡ ನಾವು ಅಧಿಕಾರಕ್ಕೆ ಬಂದಿಲ್ಲ. ನಾವೊಂದು ಭರವಸೆನ ಇಟ್ಕೊಂಡಿದ್ದೋ, ಯಾಕಂದರೆ ಐದು ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟಿದ್ದೀವಿ, ಮತ್ತು ಅಷ್ಟು ಮತ್ತೊಂದಷ್ಟು ಯೋಜನೆಗಳನ್ನ ಸ್ಟಾರ್ಟ್ ಮಾಡ್ತಿದ್ದೀವಿ ಅನ್ನೋ ಭರವಸೆ ಇಟ್ಕೊಂಡು ಜನರು ನಮಗೆ ಓಟ್ ಹಾಕ್ತಾರೆ ಅನ್ನೋ ಒಂದು ಭರವಸೆ ಇಟ್ಕೊಂಡಿದ್ರು. ಸೊ ಹಾಗಾಗಿ ಆ ಭರವಸೆ ಉಲ್ಟಾ ಹೊಡೆದಿದೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನಿಮ್ಗೆ ಏನಾಗಿದೆ ಅಂದರೆ ಸ್ನೇಹಿತರೆ, ಯೋಜನೆಗಳು ಸ್ಟಾಪ್ ಮಾಡ್ತಾರೋ ಸ್ಟಾಪ್ ಮಾಡಲ್ವ ಅಂತ ಗೊತ್ತಿಲ್ಲ. ಇವಾಗ ಬಂದಿರೋ ನ್ಯೂ ಅಪ್ಡೇಟ್ ಏನಂದರೆ ಸ್ನೇಹಿತರೆ, ಬಡತನ ರೇಖೆಗಿಂತ ಕೆಳಗಿರುವವರಿಗೆ ಮಾತ್ರ ಯೋಜನೆಗಳು ಸಿಗಬೇಕು, ಅದಕ್ಕಿಂತ ಮೇಲ್ಪಟ್ಟವರಿಗೆ ಯೋಜನೆಗಳು ಸಿಗಬಾರ್ದು ಅಂದ್ಕೊಂಡು ಸಚಿವರೊಂದಿಗೆ ಮತ್ತು ಮಿನಿಸ್ಟ್ರೊಂದಿಗೆ ಮಾತಾಡಿದ ನಂತರ ಡಿಸಿಷನ್ ತಗೊಂಡು ಅವರು ಯಾರಿಗೆಲ್ಲ ಯೋಜನೆಗಳನ್ನ ಸಿಗಬೇಕು, ಯಾರಿಗೆಲ್ಲ ಯೋಜನೆಗಳು ಸಿಗಬಾರ್ದು ಅನ್ನೋಷ್ಟು ತಿಳ್ಕೊಂಡು ಯೋಜನೆಗಳನ್ನ ಕ್ಯಾನ್ಸಲ್ ಮಾಡ್ತಾರೆ ಸ್ನೇಹಿತರೆ. ಅಲ್ಲಿ ತನಕ ನಿಮಗೆ ಹನ್ನೊಂದನೇ ಕಂತಾಗಲಿ ಹನ್ನೆರಡನೇ ಕಂತಾಗಲಿ ಗೃಹಲಕ್ಷ್ಮಿ ಹಣ ಬರುತ್ತೆ. ಇವು ಡಿಸಿಷನ್ ತಗೊಂಡಾದ ನಂತರನೇ ಈ ಯೋಜನೆಗಳು ಯಾವೆಲ್ಲ ಯೋಜನೆಗಳು ಉಳಿತವೆ, ಯಾವೆಲ್ಲ ಯೋಜನೆಗಳು ಸ್ಟಾಪ್ ಆಗ್ತವೆ ಅಂತ ತಿಳ್ಕೊಬೇಕಾಗುತ್ತೆ. ಮತ್ತು ನಿಮಗೆ ಈ ಯೋಜನೆಗಳ ಬಗ್ಗೆ ನೀವು ಇನ್ನೂ ಅಪ್ಡೇಟ್ಸ್ಗಳನ್ನ ತಿಳ್ಕೊಬೇಕು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ವೀಡಿಯೋನ ವಾಚ್ ಮಾಡಿದಾಗ ನಿಮಗೆ ಫುಲ್ ಇನ್ಫಾರ್ಮೇಷನ್ನ ತಿಳ್ಕೊತೀರಾ. ಅಲ್ಲಿ ತನಕನೂ ಯಾವ ಯೋಜನೆಗಳು ಕೂಡ ಸ್ಟಾಪ್ ಆಗಲ್ಲ ಸ್ನೇಹಿತರೆ. ನೀವು ತಿಳ್ಕೊಬೋದು, ಇನ್ನು ಮುಂದಿನ ತಿಂಗಳಲ್ಲಿ ಹನ್ನೊಂದನೇ ಕಂತು ನಮಗೆ ಗೃಹಲಕ್ಷ್ಮಿ ಹಣ ಬರಲ್ಲ, ಅನ್ನಭಾಗ್ಯದ ಹಣ ಬರಲ್ಲ ಅಂತ ಸಾಕಷ್ಟು ವೀಡಿಯೋಸ್ಗಳನ್ನ ನೀವು ನೋಡಿ ತಿಳ್ಕೊಬೋದು. ಇನ್ನೂ ಕೂಡ ಅವರು ಎಲ್ಲೂ ಕೂಡ ಹೇಳಿಲ್ಲ. ಮತ್ತು ಡಿಸಿಷನ್ ತಗೊಳ್ಳೋದಂತೂ ನಿಜ. ಯಾಕಂತಂದರೆ ಬಡತನ ರೇಖೆಗಿಂತ ಕೆಳಗಿರೋರಿಗೆ ಮಾತ್ರ ಯೋಜನೆಗಳು ಸಿಗಬೇಕು ಅಂದ್ಕೊಂಡು ನಿರ್ಧಾರ ತಗೋತಾರೆ. ನೋಡಬೇಕು ಸ್ನೇಹಿತರೆ, ನೀವೆಲ್ಲ ಕಾಯ್ತಾ ಇರಿ ಅಂತ ಹೇಳ್ತಾ ನಾನು ವೀಡಿಯೋನ ಎಂಡ್ ಮಾಡ್ತಿದ್ದೀನಿ. ದಯವಿಟ್ಟು ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ. Thank you for watching.